ಇರ್ತಕ್ಕಂಥ ಮರಗಳನ್ನ ಮತ್ತೆ ಅಲ್ಲಿರ್ತಕ್ಕಂಥ ಕಾಂಪೌಂಡ್ ಅನ್ನ ಹೊಡೆದಾಕಿರ್ತಕ್ಕಂಥದ್ದು ನಾವು ಮೀಡಿಯಾದಲ್ಲೂ ಗಮನಿಸಿದ್ವಿ. ಮತ್ತೆ ಅಲ್ಲಿ ಹೋಗೋ ಬರುವಂಥವ್ರೆಲ್ಲ ಬಹಳ ಜನ ನಮಗೆ ಬಂದು ಹೇಳಿದ್ರು. ಅದ್ರ ಬಗ್ಗೆ ನಿಮ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ. ಯಾರು ಆ ಕಿಡಿಗೇಡಿಗಳು ಯಾರಿದ್ದಾರೆ, ಮರವನ್ನ ಕಟ್ ಮಾಡಬೇಕು ಅಂತಂದ್ರೆ ಅದಕ್ಕೊಂದು ಪದ್ಧತಿ ಇದೆ. ಇವರು ಒಂದು ಸಣ್ಣ ರೆಂಬೆ ಕಟ್ ಮಾಡಬೇಕು ಅಂತಂದ್ರು BBMP ನಲ್ಲಿ ನಾವು ಪರ್ಮಿಷನ್ ತಗೋಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಪರ್ಮಿಷನ್ ತಗೊಂಡೆ ನಾವಲ್ಲಿ ಕಟ್ ಮಾಡೋವಂಥದ್ದು. ಇಲ್ಲೇ ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ ಅಷ್ಟು ಸುಲಭನಾಗಿ. ಸೊ ಇವ್ರು ಯಾರು ಹೇಳ್ದೆ ಕೇಳದೆ ಈ ಪರ್ಮಿಷನ್ ತಗೊಂಡಿದ್ರಾ, ತಗೊಂಡೆ ಯಾರು ಕಟ್ ಮಾಡಿದ್ರು, ವಾಲ್ ಹೇಗ್ ಬ್ರೇಕ್ ಮಾಡಿದ್ರು, ಇದ್ರ ಬಗ್ಗೆ ನಾವೊಂದು ಸೀರಿಯಸ್ ಆಗಿ ತಗೊಬೇಕು. ಮತ್ತೆ ಇದನ್ನ ಯಾರು ಮಾಡಿರ್ತಕ್ಕಂಥವ್ರು ಅವ್ರನ್ನ ನೀವು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತೇಳಿ ಇವತ್ತು ಒತ್ತಾಯ ಮಾಡೋದಕ್ಕೆ ಅಂತೇಳಿ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದೆ. ಅವ್ರ ಇನ್ಸ್ಪೆಕ್ಟರ್ ನಾನು ಬೇರೆ ಯಾವುದೋ ಮೀಟಿಂಗ್ ಅಲ್ಲಿ ಇರ್ತೀನಿ, ಆ ಸಮಯದಲ್ಲಿ ಇರಕ್ಕಾಗೋದಿಲ್ಲ ಅಂತೇಳಿ ನಾನು 11 ಗಂಟೆಗೆ ಅಪಾಯಿಂಟ್ಮೆಂಟ್ ತಗೊಂಡಿದ್ದೆ. ಅವ್ರ ಅಪಾಯಿಂಟ್ಮೆಂಟ್ ಟೈಮ್ಗೆ ಅವರು ಬೇರೆ ಕಡೆ ಹೋಗಿರ್ತೀನಿ, ಇರಕ್ಕಾಗೋದಿಲ್ಲ ಅಂತ ಹೇಳೋದಕ್ಕೆ ಅದ್ರ ಬದಲು ನಿಮ್ಗೆ ಇನ್ಚಾರ್ಜ್ ಇರ್ತೀರಾ, ನಿಮ್ಗೆ ಕೊಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ. ದಯಮಾಡಿ ಯಾರು ಅವರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತೇಳಿ ನಮ್ದು ಮನವಿ.
ಇನ್ಸ್ಪೆಕ್ಟರ್ ನೀವು
ಮೇಡಮ್, ಈ ಕಡೆ ಮೇಡಮ್, ಈ ಕಡೆ ಬನ್ನಿ. ಸ್ವಲ್ಪ ಹಿಂದೆ ಬರೋಣ ಸ್ವಲ್ಪ. ಒಂದು ಒಂದು second, one second, one second.
ಒಂದ್ ನಿಮಿಷ. ಒಂದೇನಪ್ಪ ಅಂದ್ರೆ ಇದು ಹೆರಿಟೇಜ್.
One second. Harish, ಈ ಕಡೆ ನೋಡಿ. ಹರೀಶ್.
ನಮ್ದೇನ್ ಜೈಲ್ ಇದೆ ಅದು ಹೆರಿಟೇಜ್ ಜೈಲು. ಅದ್ರ ಗೋಡೆ ಹೊಡೆದಿದ್ದಾರೆ. ಆ ಹೆರಿಟೇಜ್ ಟ್ಯಾಗ್ ಇರೋಂಥ ಗೋಡೆ ಹೊಡೆದಿರೋದ್ರಿಂದ ಅದ್ರ ಮೇಲೂ ಕ್ರಮ ಜರುಗಿಸ್ತಾರೆ.
ಇರ್ತಕ್ಕಂಥ ಮರಗಳನ್ನ ಮತ್ತೆ ಅಲ್ಲಿರ್ತಕ್ಕಂಥ ಕಾಂಪೌಂಡ್ ಅನ್ನ ಹೊಡೆದಾಕಿರ್ತಕ್ಕಂಥದ್ದು ನಾವು ಮೀಡಿಯಾದಲ್ಲೂ ಗಮನಿಸಿದ್ವಿ. ಮತ್ತೆ ಅಲ್ಲಿ ಹೋಗೋ ಬರುವಂಥವ್ರೆಲ್ಲ ಬಹಳ ಜನ ನಮಗೆ ಬಂದು ಹೇಳಿದ್ರು. ಅದ್ರ ಬಗ್ಗೆ ನಿಮ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ. ಯಾರು ಆ ಕಿಡಿಗೇಡಿಗಳು ಯಾರಿದ್ದಾರೆ, ಮರವನ್ನ ಮರ ಕಟ್ ಮಾಡಬೇಕು ಅಂತಂದ್ರೆ ಅದಕ್ಕೊಂದು ಪದ್ಧತಿ ಇದೆ. ಇವರು ಒಂದು ಸಣ್ಣ ರೆಂಬೆ ಕಟ್ ಮಾಡಬೇಕು ಅಂತಂದ್ರು BBMP ನಲ್ಲಿ ನಾವು ಪರ್ಮಿಷನ್ ತಗೋಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಪರ್ಮಿಷನ್ ತಗೊಂಡೆ ನಾವಲ್ಲಿ ಕಟ್ ಮಾಡೋವಂಥದ್ದು. ಇಲ್ಲೇ ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ ಅಷ್ಟು ಸುಲಭನಾಗಿ. ಸೊ ಇವ್ರು ಯಾರು ಹೇಳ್ದೆ ಕೇಳದೆ ಈ ಪರ್ಮಿಷನ್ ತಗೊಂಡಿದ್ರಾ, ತಗೊಂಡೆ ಯಾರು ಕಟ್ ಮಾಡಿದ್ರು, ವಾಲ್ ಹೇಗ್ ಬ್ರೇಕ್ ಮಾಡಿದ್ರು, ಇದ್ರ ಬಗ್ಗೆ ನಾವೊಂದು ಸೀರಿಯಸ್ ಆಗಿ ತಗೊಬೇಕು. ಮತ್ತೆ ಇದನ್ನ ಯಾರು ಮಾಡಿರ್ತಕ್ಕಂಥವ್ರು ಅವ್ರನ್ನ ನೀವು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತೇಳಿ ಇವತ್ತು ಒತ್ತಾಯ ಮಾಡೋದಕ್ಕೆ ಅಂತೇಳಿ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದೆ. ಅವ್ರ ಇನ್ಸ್ಪೆಕ್ಟರ್ ನಾನು ಬೇರೆ ಯಾವುದೋ ಮೀಟಿಂಗ್ ಅಲ್ಲಿ ಇರ್ತೀನಿ, ಆ ಸಮಯದಲ್ಲಿ ಇರಕ್ಕಾಗೋದಿಲ್ಲ ಅಂತೇಳಿ ನಾನು 11 ಗಂಟೆಗೆ ಅಪಾಯಿಂಟ್ಮೆಂಟ್ ತಗೊಂಡಿದ್ದೆ. ಅವ್ರ ಅಪಾಯಿಂಟ್ಮೆಂಟ್ ಟೈಮ್ಗೆ ಅವರು ಬೇರೆ ಕಡೆ ಹೋಗಿರ್ತೀನಿ, ಇರಕ್ಕಾಗೋದಿಲ್ಲ ಅಂತ ಹೇಳೋದಕ್ಕೆ ಅದ್ರ ಬದಲು ನಿಮ್ಗೆ ಇನ್ಚಾರ್ಜ್ ಇರ್ತೀರಾ, ನಿಮ್ಗೆ ಕೊಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ. ದಯಮಾಡಿ ಯಾರು ಅವರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತೇಳಿ ನಮ್ದು ಮನವಿ.
ಇನ್ಸ್ಪೆಕ್ಟರ್ ನೀವು.
ಮೇಡಮ್, ಈ ಕಡೆ ಮೇಡಮ್, ಈ ಕಡೆ ಬನ್ನಿ. ಸ್ವಲ್ಪ ಹಿಂದೆ ಬರೋಣ ಸ್ವಲ್ಪ. ಒಂದು ಒಂದು second, one second, one second.
ಒಂದ್ ನಿಮಿಷ. ಒಂದೇನಪ್ಪ ಅಂದ್ರೆ ಇದು ಹೆರಿಟೇಜ್.
One second. Harish, ಈ ಕಡೆ ನೋಡಿ. ಹರೀಶ್.
ನಮ್ದೇನ್ ಜೈಲ್ ಇದೆ ಅದು ಹೆರಿಟೇಜ್ ಜೈಲು. ಅದ್ರ ಗೋಡೆ ಹೊಡೆದಿದ್ದಾರೆ. ಆ ಹೆರಿಟೇಜ್ ಟ್ಯಾಗ್ ಇರೋಂಥ ಗೋಡೆ ಹೊಡೆದಿರೋದ್ರಿಂದ ಅದ್ರ ಮೇಲೂ ಕ್ರಮ ಜರುಗಿಸ್ತಾರೆ.